Guys, welcome to my YouTube channel. So ಈ ವಿಡಿಯೋ ಬಂದುಬಿಟ್ಟು Shringar House of Mangalsutra ಮತ್ತು Dev Accelerator IPO ಬಗ್ಗೆ ಆಗಿರುತ್ತೆ. ನಿನ್ನೆ ನಾವು ಅರ್ಬನ್ ಕಂಪ್ನಿ ಬಗ್ಗೆ ವಿಡಿಯೋ ಮಾಡಿದ್ವಿ. ಸೊ ಅರ್ಬನ್ ಕಂಪ್ನಿನ ನೀವು ಹೋಲ್ಡ್ ಮಾಡಬೇಕಾ, ಸೆಲ್ ಮಾಡಬೇಕಾ ಅಥವಾ ಲಾಂಗ್ ಟರ್ಮ್ಗೋಸ್ಕರ ಇನ್ವೆಸ್ಟ್ ಮಾಡಬೇಕಾ ಅನ್ನೋದು, ಅದು ಲಿಂಕಲ್ಲಿ ಡಿಸ್ಕ್ರಿಪ್ಷನ್ ಇರುತ್ತೆ. ನೀವು ವಿಡಿಯೋ ನೋಡಿಲ್ಲ ಅಂದರೆ ಲಿಂಕಲ್ಲಿರೋ ಡಿಸ್ಕ್ರಿಪ್ಷನಿಂದ ವಿಡಿಯೋ ನೋಡಿ. ಇದು ಬಂದುಬಿಟ್ಟು Shringar House of Mangalsutra ಮತ್ತು ದೇವ್ ಆಕ್ಸಿಲೇಟರ್ದು. First of all, Shringar House of Mangalsutra ಮತ್ತು ದೇವ್ ಆಕ್ಸಿಲೇಟರ್ ಎರಡು ಕಂಪೇರ್ ಮಾಡಿದ್ರೆ ನಮಗೆ ಯಾವುದರಲ್ಲಿ ಇನ್ವೆಸ್ಟ್ಮೆಂಟ್ ಅಥವಾ ಪ್ರಾಫಿಟ್ ಬೆಟರ್ ಇರುತ್ತೆ ಅನ್ನೋದನ್ನು ತಿಳ್ಕೊಬೋದು. ಸೊ ಫಸ್ಟ್ ಆಫ್ ಆಲ್, ಇದ್ರ ಬಿಸ್ನೆಸ್ ಮಾಡೆಲ್ ಹೆಂಗಿದೆ ಅಂದರೆ, ದೇವ್ ಆಕ್ಸಿಲೇಟರ್ ಬಂದುಬಿಟ್ಟು ಆಫೀಸ್ ಸ್ಪೇಸಸ್. ಅಂದರೆ ಸಪೋಸ್ ನಾನೊಂದು ಬಿಸ್ನೆಸ್ ಆದರೆ ಅಥವಾ ನಾನು ಒಂದು MNC ನಡೆಸ್ತಿದ್ರೆ, ನನಗೆ ಆಫೀಸ್ ಬೇಕು ಅಂದರೆ ನಾನು ಕಂಪ್ಲೀಟಾಗಿ ಒಂದು ಆಫೀಸ್ನ ಸೆಟಪ್ ಮಾಡಬೇಕಾಗತ್ತೆ. ಬಟ್ ಅದಕ್ಕೆ ಬೇಕಾಗಿರೋ ಟೇಬಲ್ಸ್ ಆಗಲಿ, AC equipments ಆಗಲಿ, ಲ್ಯಾಪ್ಟಾಪ್ಸ್ ಆಗಲಿ, ಎಲ್ಲದನ್ನು ಫ್ರಮ್ ಸ್ಕ್ರ್ಯಾಚ್ ತಂದು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಬಟ್ ದೇವ್ ಆಕ್ಸಿಲೇಟರ್ ಹೇಗೆ ವರ್ಕ್ ಮಾಡುತ್ತೆ ಅಂದರೆ, ನಾವೇನಾದರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಕಂಪ್ಲೀಟಾಗಿ ರೆಡಿ ಟು ಯೂಸ್ ಆಫೀಸ್ನ ಸೆಟಪ್ ಮಾಡಿ ನಮ್ಗೆ ಕೊಡ್ತಾರೆ. ಇದು ಬಂದುಬಿಟ್ಟು Dev Accelerator business setup. Shringar House of Mangalsutra ಬಂದುಬಿಟ್ಟು ಅವ್ರದ್ದು ಮೇಯ್ನ್ ಪ್ರಾಡಕ್ಟ್ ಅಂದರೆ ಅವ್ರು ತಯಾರಿಸೋದು ಬಂದುಬಿಟ್ಟು ಮಂಗಳಸೂತ್ರ. ಸೊ ಇದು ಅವ್ರದ್ದು ಮೇಯ್ನ್ ಪ್ರಾಡಕ್ಟ್ ಆಗಿರುತ್ತೆ. ಅವರು ಗೋಲ್ಡ್ ಚೈನ್, ಬ್ರಾಸ್ಲೆಟ್ಸ್ ಕೂಡ ಮಾಡ್ತಾರೆ. ಬಟ್ ಮಂಗಳಸೂತ್ರನ ಮಾಡಿ ದೊಡ್ಡ ದೊಡ್ಡ ಬಿಸ್ನೆಸ್ಗೆ B2B ಅಥವಾ ಅವರೇ ಇವಾಗ ಸ್ವಂತವಾಗಿ ಬಿಸ್ನೆಸ್ ಟು ಕಸ್ಟಮರ್ ನಡೆಸ್ತಿದ್ದಾರೆ. ಬಟ್ ಅವ್ರದ್ದು ಮೇಯ್ನ್ ಫೋಕಸ್ ಬಂದುಬಿಟ್ಟು B2B, ಅಂದರೆ ಬಿಸ್ನೆಸ್ ಟು ಬಿಸ್ನೆಸ್. ಅವರು ಮಂಗಳಸೂತ್ರನ ತಯಾರಿಸಿ ಒಂದು ಬಿಸ್ನೆಸ್ಗೆ ಮಾರಿ, ಆ ಬಿಸ್ನೆಸ್ ಅವರು ಅವ್ರದ್ದೇ ಲೇಬಲ್ ಮಾಡಿ ಅದನ್ನು ಮಾರ್ತಾರೆ. ಸೊ ಬಿಸ್ನೆಸಸ್ಗೆ ಮಂಗಳಸೂತ್ರನ ತಯಾರಿಸಿ ಸೆಲ್ ಮಾಡೋದು Shringar House of Mangalsutra ಅದು ಬಿಸ್ನೆಸ್ ಮಾಡೆಲ್. ಸೊ ಈ ಎರಡೂ ಕೂಡ ತುಂಬ ಒಳ್ಳೆ ಬಿಸ್ನೆಸ್ಸೇ. Shringar House of Mangalsutra ಬಂದುಬಿಟ್ಟು ಗೋಲ್ಡಲ್ಲಿ ಅದರ ಬಿಸ್ನೆಸ್ ಇದೆ. ನೀವು ಪ್ರೆಸೆಂಟ್ಲಿ ಮಾರ್ಕೆಟ್ನ ನೋಡ್ತಿದ್ರೆ ಗೋಲ್ಡ್ ತುಂಬಾ ಬೆಳೀತಿದೆ ಆ್ಯಂಡ್ ಕನ್ಸಿಸ್ಟೆಂಟಾಗಿ ಬೆಳೀತಿದೆ ವಿತೌಟ್ ಎನಿ ಡೌನ್ಫಾಲ್. ನೀವು ಸ್ಟಾಕ್ ಮಾರ್ಕೆಟ್ ಅಬ್ಸರ್ವ್ ಮಾಡ್ತಿದ್ರೆ ಅಪ್ ಆ್ಯಂಡ್ ಡೌನ್ ಆಗ್ತಾನೇ ಇದೆ, ಬಟ್ ಗೋಲ್ಡಲ್ಲಿ ಹಾಗಾಗ್ತಿಲ್ಲ, it's completely ಮೇಲೆ ಹೋಗ್ತಿದೆ. ಆದ್ದರಿಂದ ನಿಮಗೆ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಬೇಕು, ಸೊ ಈ ಗೋಲ್ಡ್ ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ ಮಾಡೋದು ಒಳ್ಳೆ ಐಡಿಯಾ ಅಂತ ಅನ್ನಿಸ್ಬೋದು. But Shringar House of Mangalsutra business model ಚೆನ್ನಾಗಿದೆ. ಬಟ್ ಅವರು ಅವ್ರ ಬಿಸ್ನೆಸ್ನ ಮೇಂಟೈನ್ ಮಾಡ್ತಾ ಇರೋ ರೀತಿ ಬಂದುಬಿಟ್ಟು ಸ್ವಲ್ಪ ಫ್ಲಾಸ್ ಇದೆ ಅವ್ರ ಬಿಸ್ನೆಸ್ಸಲ್ಲಿ. ಅಂದರೆ ಅವರು ಸ್ವಲ್ಪ ಅವ್ರ ಬಿಸ್ನೆಸ್ನ ಸಾಲದ ಮೇಲೆ ಡಿಪೆಂಡ್ ಮಾಡ್ಕೊಂಡಿದ್ದಾರೆ. ಅಂದರೆ ಅವರು ಗೋಲ್ಡ್ನ ಖರೀದಿಸಿ, ಅಂದರೆ ರಾ ಮೆಟೀರಿಯಲ್, ರಾ ಆಗಿರೋ ಗೋಲ್ಡ್ನ ಖರೀದಿ ಮಾಡಿ ಅದನ್ನು ಮಂಗಳಸೂತ್ರ ಆಗಿ ಬದಲಾಯಿಸಿ ಅದನ್ನು ಸೆಲ್ ಮಾಡೋದು ಇವ್ರದ್ದೊಂದು ಬಿಸ್ನೆಸ್ ಮಾಡೆಲ್. ಸೊ ಆ ಗೋಲ್ಡ್ನ ಇವರು ಪರ್ಚೇಸ್ ಮಾಡಬೇಕಾದ್ರೆ ಇವರಿಂದ ಕ್ಯಾಶ್ ತುಂಬ ಬೇಗ ಹೋಗ್ತಿದೆ. ಅಂದರೆ ಇವ್ರ ಸಪ್ಲೈಯರ್ಸ್ಗೆ ಕ್ಯಾಶ್ ಬೇಗ ಕೊಡ್ತಿದ್ದಾರೆ and they are buying the products and ಅದನ್ನು ಸ್ಟೋರೇಜಲ್ಲಿ ಇಡ್ತಿದ್ದಾರೆ, ಇನ್ವೆಂಟ್ರಿ ಆಗಿ ಇಡ್ತಿದ್ದಾರೆ. ಸೊ ಬಟ್ ಅದನ್ನು ಮಂಗಳಸೂತ್ರ ಆಗಿ ಬದಲಾಯಿಸಿ ಇವರು ಬಿಸ್ನೆಸ್ಗೆ ಸೆಲ್ ಮಾಡೋದು ಅಥವಾ ಕಸ್ಟಮರ್ಸ್ಗೆ ಸೆಲ್ ಮಾಡ್ತಿರ್ಬೇಕಾದ್ರೆ ಇವ್ರ ಹತ್ರ ಕ್ಯಾಶ್ ಫ್ಲೋ ತುಂಬ ಕಡಿಮೆ ಆಗ್ತಿದೆ. ಸೊ ಇವ್ರು ಬಂದುಬಿಟ್ಟು ಡೆಪ್ಟ್ ಮೇಲೆ, ಅಂದರೆ ಸಾಲ ಮೇಲೆ ತುಂಬ ಡಿಪೆಂಡ್ ಆಗಿದ್ದಾರೆ. ಮತ್ತು ಅವರು ರೆವೆನ್ಯೂ ಏನು ಜನ್ರೇಟ್ ಮಾಡ್ತಿದ್ದಾರೆ ಅವ್ರು ಮಾಡ್ತಿರೋ ಈ ಬಿಸ್ನೆಸ್ಸಿಂದ, ಅದು ಆ್ಯಕ್ಚುಲಿ ತುಂಬ ಕಡಿಮೆ ಬರ್ತಿದೆ. ಇದರ ಅವರು ಸಪ್ಲೈಯರ್ಸ್ಗೆ ಆ ಕ್ಯಾಶ್ನ ಕೊಟ್ಟು ಬಿಸ್ನೆಸ್ಸಿಂದ ಅವ್ರಿಗೆ ದುಡ್ಡು ತುಂಬ ಕಡಿಮೆ ಬರ್ತಿದೆ. I mean to say that ಅವ್ರ ಜೇಬ್ಗೆ ದುಡ್ಡು ತುಂಬ ಕಡಿಮೆ ಹೋಗ್ತಿದೆ. ಆ್ಯಂಡ್ ಅವರು ನಾವು ಅವ್ರದ್ದು RHP red herring prospectus document ಏನಿದೆ, ಅಂದರೆ IPOನ ಫೈಲ್ ಮಾಡಬೇಕು ಅಂದರೆ ಈ ರೆಡ್ ಹೇರಿಂಗ್ ಪ್ರಾಸ್ಪೆಕ್ಟಸ್ನ ಸೆಬಿಗೆ ಕೊಡಬೇಕಾಗುತ್ತೆ. ಸೊ ನಾವು RHP ಏನಾದರೂ ರೆಫರ್ ಮಾಡಿದ್ರೆ ಅವರು 2023 ಟು 2025ವರೆಗೂ ಅವ್ರ ಡೆಪ್ಟ್ ಏನಿದೆ, ಅವ್ರ ಸಾಲ ಏನಿದೆ, ಇನ್ಕ್ರೀಸ್ ಆಗ್ತಾನೇ ಇದೆ. ಸಾಲ ಅನ್ನೋದು ಪ್ರತಿಯೊಂದು ಬಿಸ್ನೆಸ್ಸಲ್ಲಿ ಇದ್ದೇ ಇರುತ್ತೆ. ಬಟ್ ಆ ಸಾಲನ ಹೇಗೆ ಯೂಟಿಲೈಸ್ ಮಾಡೋದು, ಹೇಗೆ ಅದರಿಂದ ಆ ಬಿಸ್ನೆಸ್ ಬೆಳೀತಿದೆಯಾ ಇಲ್ವಾ ಅನ್ನೋದನ್ನು ನಾವು ನೋಡಬೇಕು. ಪ್ರತಿಯೊಂದು ಬಿಸ್ನೆಸ್ಸಲ್ಲೂ ಸಾಲ ಇದ್ದೇ ಇರುತ್ತೆ. ನೀವು ಆಲ್ಮೋಸ್ಟ್ ಟಾಟಾ ಕಂಪ್ನಿ ತೊಗೊಳ್ಳಿ ಅಥವಾ ಬೇರೆ ಯಾವುದೇ ಇನ್ಫೋಸಿಸ್ ತೊಗೊಳ್ಳಿ, ಅವ್ರದ್ದು ಡೆಪ್ಟ್ಸ್ ಇದ್ದೇ ಇರುತ್ತೆ. ಬಟ್ ಅದನ್ನು ಹೇಗೆ ಯೂಟಿಲೈಸ್ ಮಾಡ್ತಿದ್ದಾರೆ ಅನ್ನೋದನ್ನು ನಾವು ನೋಡಲೇಬೇಕಾಗುತ್ತೆ. ಇಲ್ಲಿ Shringar House of Mangalsutra ಅವ್ರ ಡೆಪ್ಟ್ನ, ಅವ್ರು ತೊಗೊತಿರೋ ಸಾಲನ ಕರೆಕ್ಟಾಗಿ ಯೂಸ್ ಮಾಡದೆ somewhere they are not able to balance the business and ಅವರು ಆ ಕ್ಯಾಶ್ನ ತುಂಬ ಬರ್ನ್ ಮಾಡ್ತಿದ್ದಾರೆ. ಅಂದರೆ ಅವರು ಅದನ್ನು ಬಿಸ್ನೆಸ್ಗೆ ಸರಿಯಾಗಿ ಯುಟಿಲೈಸ್ ಮಾಡ್ತಿಲ್ಲ. ಆಮೇಲೆ ಅವರು ಪದೇ ಪದೇ ಸಾಲನ ತೊಗೊತಾ ಇದ್ದಾರೆ. ಒನ್ ಟೈಮ್ ಸಾಲ ತೊಗೊಂಡು ಬಿಸ್ನೆಸ್ ಇಂಪ್ರೂವೈಸ್ ಆದರೆ ಓಕೆ, ಬಟ್ 2023, 2024, 2025 ಪದೇ ಪದೇ ಅವರು ಸಾಲ ಜಾಸ್ತಿ ಮಾಡ್ತಾನೇ ಇದ್ದಾರೆ. ಪ್ರತಿ ವರ್ಷ ಕೂಡ ಅವ್ರದ್ದು ಸಾಲ ಜಾಸ್ತಿ ಆಗ್ತಾನೇ ಇದೆ. ಯೂಶ್ವಲಿ RHPಯಲ್ಲಿ 2023ಇಂದನೇ ಇದೆ. ಯೂಶ್ವಲಿ ಸೆಬಿ ಪ್ರಕಾರ 3 ಟು 5 ಇಯರ್ಸ್ ಅಷ್ಟೇ ಬ್ಯಾಲೆನ್ಸ್ ಶೀಟ್ನ RHP ಅಥವಾ ಯಾವುದೇ ಒಂದು IPOನ ಮಾರ್ಕೆಟಲ್ಲಿ ರಿಲೀಸ್ ಮಾಡಬೇಕಾದ್ರೆ 3 ಟು 5 ಇಯರ್ಸ್ ಅಷ್ಟೇ ಅವರು ಬಿಸ್ನೆಸ್ ಅಥವಾ ಏನೇ ಫೈನಾನ್ಷಿಯಲ್ ಡೀಟೇಲ್ಸ್ ಏನಿದೆ ಅದನ್ನು ಮಾತ್ರ ಒಂದು 3 ಟು 5 ಇಯರ್ಸ್ ಅಲ್ಲಿ ಮಾತ್ರ ಆ ಡೀಟೇಲ್ಸ್ ನಮಗೆ ವಿಸಿಬಲ್ ಆಗಿರೋ ಥರ ಆ ಒಂದು IPOನ ಫೈಲ್ ಮಾಡ್ತಾರೆ. More than 5 years, it's very rare, and I think SEBI ಕೂಡ 3 ಟು 5 ಇಯರ್ಸ್ ಅಷ್ಟೇ ಪ್ರಿಫರ್ ಮಾಡುತ್ತೆ, ಅವ್ರ ಫಂಡಮೆಂಟಲ್ಸ್ ಆಗಲಿ, ಅವ್ರ ಬಿಸ್ನೆಸ್ ಆಗಲಿ, ಎಲ್ಲದನ್ನು RHPಯಲ್ಲಿ ಫೈಲ್ ಮಾಡಬೇಕಾದ್ರೆ. ಸೊ ನಾವು 2023ಯಿಂದ 2025ವರೆಗೂ ಇವ್ರ business statement, profit and loss statement ಅಥವಾ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ನೋಡಬೇಕಾದ್ರೆ, ಇವ್ರ ಕ್ಯಾಶ್ನ ಕರೆಕ್ಟಾಗಿ ಯುಟಿಲೈಸ್ ಮಾಡ್ತಿಲ್ಲ. They are not getting their money into their pocket. ಅಂದರೆ ಅವರು ದುಡ್ಡನ್ನ ಕರೆಕ್ಟಾಗಿ ಯುಟಿಲೈಸ್ ಮಾಡ್ತಿಲ್ಲ. ಐದರ್ ಅವರು ಲಾಸ್ ಮಾಡ್ತಿದ್ದಾರೆ ಅಥವಾ ಸಾಲದ ಮೇಲೆ ತುಂಬ ಡಿಪೆಂಡ್ ಆಗ್ತಿದ್ದಾರೆ. ಸೊ ಇದೊಂದು ಫ್ಯಾಕ್ಟರ್ನ ನೀವು ಕನ್ಸಿಡರ್ ಮಾಡ್ಬೋದು, because it's not utilizing their funds properly. ಅದೇ ರೀತಿ ನಾವು ಯಾವುದೇ ಒಂದು ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಅದು ಅದರ ಕಾಂಪಿಟೇಟರ್ಸ್ ಜೊತೆ ಹೇಗಿದೆ ಅನ್ನೋದನ್ನು ತುಂಬ ಅನಲೈಸ್ ಮಾಡಬೇಕಾಗುತ್ತೆ, because ಪ್ರತಿಯೊಂದು ಬಿಸ್ನೆಸ್ ಕೂಡ ಕಾಂಪಿಟೇಟರ್ಸ್ ಇದ್ದೇ ಇರ್ತಾರೆ. Presently Shringar House of Mangalsutra competitor ಬಂದುಬಿಟ್ಟು ಟೈಟನ್ ಮತ್ತು ಕಲ್ಯಾಣ್ ಜ್ಯುವೆಲರ್ಸ್ ಆಗಿರುತ್ತೆ. ಕಲ್ಯಾಣ್, ಟೈಟನ್ ಆಲ್ರೆಡಿ ಅವರು ಶೇರ್ ಮಾರ್ಕೆಟಲ್ಲಿ ಸ್ಟಾಕ್ ಆಗಿ ಲಿಸ್ಟ್ ಆಗಿದ್ದಾರೆ. ಆ್ಯಂಡ್ ನಾವೇನಾದರೂ ಶೃಂಗಾರ್ನ ಕಲ್ಯಾಣ್ ಮತ್ತು ಟೈಟನ್ಗೆ ಕಂಪೇರ್ ಮಾಡಿದ್ರೆ, ಕಲ್ಯಾಣ್ಗೂ ಸಾಲ ಇದೆ, ಕಲ್ಯಾಣ್ ಜ್ಯುವೆಲರ್ಸು ಸಾಲ ಮಾಡಿದೆ, ಟೈಟನ್ ಕೂಡ ಸಾಲ ಮಾಡಿದೆ, but the way they use their debts, ಆಮೇಲೆ ಅವರು ಕ್ಯಾಶ್ ಫ್ಲೋ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಎಸ್ಪೆಷಲಿ ಕಲ್ಯಾಣ್ ಆ್ಯಂಡ್ ಟೈಟನ್ ಅವ್ರ ಕ್ಯಾಶ್ ಫ್ಲೋ ತುಂಬ ಚೆನ್ನಾಗಿದೆ. ಕಲ್ಯಾಣ್ ಕೂಡ ಕ್ಯಾಶ್ ಫ್ಲೋ ತುಂಬ ಚೆನ್ನಾಗಿದ್ದಾರೆ. ಅವ್ರು ಸಾಲ ಮಾಡಿದ್ರು ಅವ್ರು ಪ್ರಾಫಿಟ್ ಮಾಡಿಕೊಂಡು ಕ್ಯಾಶ್ ತುಂಬ ಚೆನ್ನಾಗಿ ಜನ್ರೇಟ್ ಮಾಡ್ತಿದ್ದಾರೆ ಬಿಸ್ನೆಸ್ಗೋಸ್ಕರ. ಸೊ ನಾವು Shringar House of Mangalsutra, when we compare that to Kalyan ಅಥವಾ ಟೈಟನ್, ಅವರು ಕ್ಯಾಶ್ ಫ್ಲೋ ತುಂಬ ಕಡಿಮೆ ಇದು ಮಾಡ್ತಿದ್ದಾರೆ. ಸೊ ನಾವು ಮೇ ಬಿ ಇದು IPO ಏನಾದರೂ ನಿಮಗೆ ಅಲಾಟ್ ಆದರೆ ಆದಷ್ಟು ಪ್ರಾಫಿಟ್ ಮಾಡಿಕೊಂಡು ಎಕ್ಸಿಟ್ ಆಗೋದು ಟ್ರೈ ಮಾಡಿ, because ನಾವು ಏನಾದರೂ ಈ Shringar House of Mangalsutra ಅಲ್ಲಿ ಏನಾದರೂ ನಾವು ಇನ್ವೆಸ್ಟ್ ಮಾಡಬೇಕು ಅಂದರೆ, IPO allot ಆಗಿ ಫಸ್ಟ್ ಕ್ವಾರ್ಟರ್ ಆದಮೇಲೆ ಇವ್ರ ರಿಸಲ್ಟ್ಸ್ ಹೇಗಿದೆ ಅಂತ ನೋಡಿಬಿಟ್ಟು ಆಮೇಲೆ ನಾವು ಈ IPO ಅಥವಾ ಈ ಸ್ಟಾಕ್ಗೆ ಇನ್ವೆಸ್ಟ್ ಮಾಡಬೇಕಾಗುತ್ತೆ, because presently ಅವ್ರದ್ದು ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ತುಂಬ ಕಡಿಮೆ, ನೆಗೆಟಿವ್ ಆಗ್ತಿದೆ ಪ್ರತಿ ವರ್ಷ. ಆಮೇಲೆ ಡೆಪ್ಟ್ ಕೂಡ ಪ್ರತಿ ವರ್ಷ ಜಾಸ್ತಿ ಆಗ್ತಾನೇ ಇದೆ. ಸೊ Shringar House of Limited ನಿಮ್ಗೆ ಏನಾದರೂ IPO allot ಆಗಿಲ್ಲ ಅಂದರೆ, ಫಸ್ಟ್ ಕ್ವಾರ್ಟರ್ ಆದಮೇಲೆ ಅವ್ರ ರಿಸಲ್ಟ್ಸ್ ಹೇಗಿದೆ ಅನ್ನೋದನ್ನು ನೋಡಿಬಿಟ್ಟು ಆಮೇಲೆ ಅದರಲ್ಲಿ ಇನ್ವೆಸ್ಟ್ ಮಾಡಿ. ಅಲಾಟ್ ಆಗಿ ನಿಮಗೆ ಏನಾದರೂ ಪ್ರಾಫಿಟ್ ಸಿಕ್ಕಿದ್ರೆ ಸೆಲ್ ಮಾಡಿ, ಪ್ರಾಫಿಟ್ ತೊಗೊಳ್ಳಿ. So just wait and watch if you are thinking to invest for Shringar House of Limited. ಇನ್ನು ದೇವ್ ಆಕ್ಸಿಲೇಟರ್ ಬಂದುಬಿಟ್ಟು it much better compared to Shringar House of Mangalsutra, because ಇವರಲ್ಲಿ ಕ್ಯಾಶ್ ಫ್ಲೋ ತುಂಬ ಚೆನ್ನಾಗಿದೆ ಮತ್ತು ಇವರು ಕ್ಲೈಂಟ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಬಟ್ ಪ್ರತಿಯೊಂದು ಬಿಸ್ನೆಸ್ ಕೂಡ ಕ್ಲೈಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಬಟ್ ಇದು ಬಂದುಬಿಟ್ಟು ಕ್ಲೈಂಟ್ ಮೇಲೆ ತುಂಬ ಡಿಪೆಂಡ್ ಆಗಿರುತ್ತೆ, ಯಾಕಂದರೆ ಅವರಿಂದನೇ ಅವ್ರ ಹತ್ರ ಆಫೀಸ್ ಸ್ಪೇಸಸ್ಗೆ, ಅಂದರೆ ಇವರು ಆಫೀಸ್ ಸ್ಪೇಸಸ್ನ ಕ್ರಿಯೇಟ್ ಮಾಡಿ ಅದನ್ನು ಲೀಸ್ಗೆ ಕೊಡೋದ್ರಿಂದ ದುಡ್ಡು ಸಂಪಾದನೆ ಮಾಡ್ತಾರೆ. ಸೊ ಇದು this is client dependent business, but even ಆದರೂ ಕೂಡ ಇವ್ರದ್ದು ಕ್ಯಾಶ್ ಫ್ಲೋ ತುಂಬ ಚೆನ್ನಾಗಿದೆ. ಕೆಲವೊಂದು ನೆಗೆಟಿವ್ ಪಾಯಿಂಟ್ಸ್ ಇದೆ ಇವ್ರ ಹತ್ರ, ದೇವ್ ಆಕ್ಸಿಲೇಟರ್ದು. ಬಟ್ ಅವರು ಅದನ್ನು ಸರಿ ಮಾಡಿಕೊಂಡು ಅವರೇನಾದರೂ ಬಿಸ್ನೆಸ್ನ ಬೆಳೆಸ್ತಾ ಹೋದರೆ, ಆಲ್ರೆಡಿ ಬಿಸ್ನೆಸ್ ತುಂಬ ಬೆಳೀತಿದೆ. ಆ್ಯಂಡ್ ಇವರಲ್ಲಿ ಕಂಪ್ಲೀಟ್ಲಿ ಫ್ರೆಶ್ ಇಶ್ಯೂ ಆಗುತ್ತೆ. Both Shringar House of Mangalsutra and Dev Accelerator, both are fresh issue. ಅಂದರೆ ಅವರು ಇನ್ವೆಸ್ಟರ್ಸ್ಗೆ ದುಡ್ಡು ಕೊಡ್ತಿಲ್ಲ, ಅವರು ಕಂಪ್ಲೀಟಾಗಿ ಬಿಸ್ನೆಸ್ಗೆ ಯುಟಿಲೈಸ್ ಮಾಡ್ತಿದ್ದಾರೆ. ನಾವೇನು ದುಡ್ಡು ಹಾಕ್ತಿದ್ದೀವಿ, ದೇವ್ ಆಕ್ಸಿಲೇಟರ್ ಮತ್ತು Shringar House of Mangalsutra ಎರಡೂ ಕೂಡ ಕಂಪ್ಲೀಟಾಗಿ ಬಿಸ್ನೆಸ್ಗೆ ಯುಟಿಲೈಸ್ ಆಗ್ತಿದೆ, OFSಗೆ ಹೋಗ್ತಿಲ್ಲ. ಅಂದರೆ OFS ಅಂದರೆ ಇನ್ವೆಸ್ಟರ್ಸ್ಗೆ ದುಡ್ಡು ವಾಪಸ್ ಹೋಗೋದು ಮತ್ತು ಅದು ಬಿಸ್ನೆಸ್ಗೆ ಯೂಸ್ ಆಗಲ್ಲ. ಮತ್ತು ಈ ಫ್ರೆಶ್ ಇಶ್ಯೂ ಬಂದುಬಿಟ್ಟು ಬಿಸ್ನೆಸ್ಗೆ ಯುಟಿಲೈಸ್ ಆಗುತ್ತೆ. So Shringar House of Limited, Shringar House of Mangalsutra ಮತ್ತು ದೇವ್ ಆಕ್ಸಿಲೇಟರ್ ಎರಡು ಫ್ರೆಶ್ ಇಶ್ಯೂ ಆಗ್ತಿದೆ. The business is completely, ಅಂದರೆ ಈ ದುಡ್ಡು ಕಂಪ್ಲೀಟಾಗಿ, IPO ದುಡ್ಡು ಏನಿದೆ ಕಂಪ್ಲೀಟಾಗಿ ಬಿಸ್ನೆಸ್ಗೆ ಯುಟಿಲೈಸ್ ಆಗ್ತಿದೆ. But when we compare Dev Accelerator and Shringar House of Limited, sorry, Shringar House of Mangalsutra, Dev Accelerator ತುಂಬ ಚೆನ್ನಾಗಿದೆ. ಆ್ಯಂಡ್ ಅವ್ರ ಹತ್ರ ಇರೋದು ಒಂದೇ ಒಂದು ನೆಗೆಟಿವ್ ಪಾಯಿಂಟ್ ಏನಂದರೆ, ಅವರು ಲೀಸ್ ಮಾಡೋದು. ಅಂದರೆ ಟೇಬಲ್ಸ್, ಅವ್ರ ಅಸೆಟ್ಸ್ ಏನಾಗಿದೆ, ಅವ್ರ ಅಸೆಟ್ಸ್ ಏನಿದೆ, ಟೇಬಲ್ಸ್ ಆಗಲಿ, ಎಕ್ವಿಪ್ಮೆಂಟ್ಸ್, ಆಫೀಸ್ ಎಕ್ವಿಪ್ಮೆಂಟ್ಸ್ ಏನಿದೆ, ಅವರು ಅದನ್ನು ಲೀಸ್ ಮಾಡೋದ್ರಿಂದ ಅದು ಸ್ವಲ್ಪ ಅವ್ರಿಗೆ ಎಫೆಕ್ಟ್ ಆಗ್ತಿದೆ ಟ್ಯಾಕ್ಸಲ್ಲೆಲ್ಲ. ಬಟ್ ಕಂಪ್ಯಾರಿಟಿವ್ಲಿ ಅವ್ರು ಏನಾದರೂ ಆ ಪಾಯಿಂಟ್ ಏನಾದರೂ ಕರೆಕ್ಟ್ ಮಾಡ್ಕೊಂಡು ಹೋದರೆ, because already ಅವ್ರ ಹತ್ರ ಕ್ಯಾಶ್ ಫ್ಲೋ ತುಂಬ ಚೆನ್ನಾಗಿದೆ, ಇನ್ ಸ್ಪೈಟ್ ಆಫ್ ಚಾಲೆಂಜಸ್. ಇಷ್ಟು ಚಾಲೆಂಜಸ್ ಇದ್ದರೂ ಅವರು ಕ್ಯಾಶ್ ಫ್ಲೋನ ಜನ್ರೇಟ್ ಮಾಡ್ತಿದ್ದಾರೆ ಅಂದರೆ ಅವ್ರದ್ದು ಹ್ಯೂಜ್ ಒಳ್ಳೆ ಪ್ರಾಫಿಟ್ ಜನ್ರೇಟ್ ಮಾಡುವಂಥ ಕೆಪಾಸಿಟಿ ಇರೋ ಬಿಸ್ನೆಸ್. ಸೊ ನೀವೇನಾದರೂ ದೇವ್ ಆಕ್ಸಿಲೇಟರ್ನ ಲಾಂಗ್ ಟೈಮ್ಗೆ ಹೋಲ್ಡ್ ಮಾಡಬೇಕು ಅಥವಾ ಲಾಂಗ್ ಟೈಮ್ಗೆ ಇನ್ವೆಸ್ಟ್ ಮಾಡಬೇಕು ಅಂದರೆ, please go ahead. But Shringar House of Limited long ಟೈಮ್ಗೆ ಅಷ್ಟೊಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಅಲ್ಲ. ಅದೇನಾದರೂ ನೀವು ಇನ್ವೆಸ್ಟ್ ಮಾಡಬೇಕು Shringar House of Mangalsutra ಅಂದರೆ, ನೀವು ಅದರದ್ದು IPO quarter, IPO ಆಗಿ ಒಂದು ಕ್ವಾರ್ಟರ್ ಆದಮೇಲೆ you can check the result, profit ಎಲ್ಲ ಹೇಗಿದೆ, ಬಿಸ್ನೆಸ್ ಹೇಗೆ ಪರ್ಫಾರ್ಮ್ ಮಾಡ್ತಿದೆ ಅಂತ ಎಲ್ಲ ಚೆಕ್ ಮಾಡಿ ನೀವು ಆಮೇಲೆ ಇನ್ವೆಸ್ಟ್ ಮಾಡ್ಬೋದು. ಪ್ರತಿಯೊಂದು ಬಿಸ್ನೆಸ್ಗೂ ಒಂದು ಕ್ವಾರ್ಟರ್ ಅನ್ನೋದು ಕೊಡಬೇಕಾಗತ್ತೆ. ಇವಾಗ ಅರ್ಬನ್ ಕಂಪ್ನಿ ಕೂಡ ಕೆಲವೊಂದು ನೆಗೆಟಿವ್ ಪಾಯಿಂಟ್ಸ್ ಇದೆ. ನಿಮಗೇನಾದರೂ ಅದರದ್ದು ನೆಗೆಟಿವ್ ಪಾಯಿಂಟ್ಸ್ ತುಂಬ ಕಾಣಿಸಿ ಅದೇನು ಬೇಡ ಅಂತ ಹೇಳಿದ್ರೆ, ನೀವು ಅದ್ರದ್ದು ಕ್ವಾರ್ಟರ್ ಒಂದು IPO release ಆಗಿ ಒಂದು ಕ್ವಾರ್ಟರ್ ಆದಮೇಲೆ ನೀವು ಅದ್ರದ್ದು ರಿಸಲ್ಟ್ಸ್ ನೋಡ್ಬೋದು. ಅದು ಇಂಪ್ರೂವ್ ಆಗಿದೆಯಾ ಅಥವಾ ಅದರದ್ದು ನೆಗೆಟಿವ್ಸ್ ಇದೆಯಾ, ಅದು ರೆವೆನ್ಯೂ ಕರೆಕ್ಟಾಗಿ ಜನ್ರೇಟ್ ಮಾಡ್ತಿದೆಯಾ ಇಲ್ವಾ, ಇದೆಲ್ಲ ನೋಡಿಕೊಂಡು ಆಮೇಲೆ ಇನ್ವೆಸ್ಟ್ ಮಾಡ್ಬೋದು. Same applies to Shringar House of Mangalsutra as well. ಅದು ಒಂದು ಕ್ವಾರ್ಟರ್ ಆದಮೇಲೆ ನೀವು ಅದ್ರದ್ದು ಪ್ರಾಫಿಟ್, ರೆವೆನ್ಯೂ ಎಲ್ಲ ಚೆಕ್ ಮಾಡಿ ಆಮೇಲೆ ನೀವು ಅದರಲ್ಲಿ ಇನ್ವೆಸ್ಟ್ ಮಾಡ್ಬೋದು. But Dev Accelerator, it has a huge potential in the future. ನಿಮಗೇನಾದರೂ ಅದು IPO allot ಆದರೆ ಲಾಂಗ್ ಟರ್ಮ್ಗೆ ಇಟ್ಕೊಳ್ಳಿ. ಆಮೇಲೆ IPO allot ಆದರೆ ಪ್ರಾಫಿಟ್ ತೊಗೊಬೋದು, ಬಟ್ ಆದಷ್ಟು ಲಾಂಗ್ ಟರ್ಮ್ಗೋಸ್ಕರ ಹೋಲ್ಡ್ ಮಾಡಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.